ಬಡ ಎಸ್ಸಿ ಹಾಗೂ ಎಸ್ಟಿ ರೈತರ ಪರವಾಗಿ ಹೋರಾಡುತ್ತಿರುವ harihara ದ ಶಾಸಕ ಬಿಪಿ ಹರೀಶ್ ಅವರ ಪರವಾಗಿ harihara ಹಾಗೂ ಹರಪನಹಳ್ಳಿ ತಾಲೂಕಿನ ರೈತರಿದ್ದು ಅವರ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಲ್ಲುತ್ತೇವೆ. ಅಷ್ಟೇ ಅಲ್ಲದೆ ಶಾಸಕರಿಗೆ ಅನಗತ್ಯ ಕಿರುಕುಳ ನೀಡುತ್ತಿರುವ ಸಚಿವರ ವಿರುದ್ಧ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಿಸುತ್ತೇವೆಂದು ದುಗ್ಗಾವತಿ ಮತ್ತು ಚಿಕ್ಕಬಿದಿರೆ ಗ್ರಾಮಸ್ಥರು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹರಪನಹಳ್ಳಿ ತಾಲೂಕಿನ ದುಗ್ಗಾವತಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಮೂವತ್ತಾರು ಮತ್ತು harihara ತಾಲೂಕಿನ ಚಿಕ್ಕಬಿದಿರೆ ಗ್ರಾಮದ ಸರ್ವೆ ನಂಬರ್ ಮೂವತ್ತು ಹಾಗೂ ಅರವತ್ತೇಳರಲ್ಲಿ ಸುಮಾರು ಮುನ್ನೂರ ಐವತ್ತು ಎಕರೆ ಜಮೀನನ್ನು ಸಚಿವ SSMallikarjun ಹಾಗೂ ಅವರ ಸಹೋದರರ ಒಡೆತನದ ಶಾಮನೂರ್ ಶುಗರ್ಸ್ಗೆ ಅಕ್ರಮವಾಗಿ ಜಮೀನು ಮಂಜೂರು ಮಾಡಿದ್ದರ ವಿರುದ್ಧ ಧ್ವನಿ ಎತ್ತಿದ harihara ದ ಶಾಸಕ ಬಿಪಿ ಹರೀಶ್ ಅವರನ್ನು ಎದುರಿಸುವ ಉದ್ದೇಶದಿಂದ ಸಚಿವರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಪೊಲೀಸ್ ಇಲಾಖೆಯ ಮುಖಾಂತರ ಶಾಸಕರಿಗೆ ಅನಗತ್ಯ ತೊಂದರೆ ಕೊಡುತ್ತಿರುವುದು ಖಂಡನೀಯ ಎಂದರು. harihara ಹಾಗೂ ಹರಪನಹಳ್ಳಿ ತಾಲೂಕಿನ ರೈತರು ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿಯನ್ನು ಸಹ ಸಚಿವರಾದ SSMallikarjun ಹಾಗೂ ಅವರ ಸಹೋದರರ ಒಡೆತನದ ಕಾರ್ಖಾನೆಗೆ ಬಿಟ್ಟುಕೊಡುವುದಿಲ್ಲ ಎಂದ ಅವರು, ಸಚಿವರು ಶಾಸಕ ಬಿಪಿ ಹರೀಶ್ ವಿರುದ್ಧ ಷಡ್ಯಂತ್ರ ಮಾಡಿ ತೊಂದರೆ ಕೊಟ್ಟರೆ ಅವರ ವಿರುದ್ಧ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಿಸುತ್ತೇವೆ ಹಾಗೂ ಉಗ್ರ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ದುಗ್ಗಾವತಿ ಮತ್ತು ಚಿಕ್ಕಬೆದ್ರೆ ಗ್ರಾಮದ ಕಾಳಪ್ಪ, ಕಾಳಮ್ಮ, ರೇಣುಕಮ್ಮ, ಕೊಟ್ರೇಶ್, ರುದ್ರಣ್ಣ, ಪ್ರಕಾಶ್, ಮಲ್ಲಿಕಾರ್ಜುನ್ ಸೇರಿದಂತೆ ಮತ್ತಿತರರಿದ್ದರು.
ಸರ್ವೆ ನಂಬರ್ ಮೂವತ್ತು ಅರವತ್ತೇಳರಲ್ಲಿ ನೂರು ನೂರೈವತ್ತು ಎಕರೆ ಎಸ್ ಎಸ್ ಫರ್ಟಿಲೈಸರ್ ಮತ್ತು ಸ್ಯಾಮ್ಸನ್ ಡಿಸ್ಲೇರಿ ಇವರು ರೈತರನ್ನು ಒಕ್ಕಲೆಬ್ಬಿಸಿ ಎರಡು ಸಾವಿರದ ಮೂರು ಮೂರು ನಾಲ್ಕರಲ್ಲಿ ರೈತರನ್ನು ಒಕ್ಕಲೆಬ್ಬಿಸಿ ನೂರು ನೂರೈವತ್ತು ಎಕರೆ ಜಮೀನನ್ನು ವಶಪಡಿಸಿಕೊಂಡಿರ್ತಾರೆ. ಆ ಕಾರಣ ಮಾನ್ಯ ಬಿ ಪಿ ಹರೀಶ್ ಅವರು ದುಗ್ಗಾವತಿ ಮತ್ತು ಚಿಕ್ಕಬಿದಿರಿ, ಒಟ್ಲಹಳ್ಳಿ, ಸಾರಥಿ, ಶಾಂತಿನಗರ ಎಲ್ಲ ಪ್ರತಿಯೊಂದು ರೈತರಿಗೆ ಇನ್ನೇನು ನ್ಯಾಯ ಕೊಡಿಸ್ಬೇಕು ಅನ್ನೋ ಟೈಮಲ್ಲಿ ಇನ್ನು ಸದನದಲ್ಲಿ ಇನ್ನೇನು ಚಿಕ್ಕಬಿದಿರಿ ಎಮ್ ಆಗಿರ್ಬೋದು, ದುಗ್ಗತ್ತಿ ಆಗಿರ್ಬೋದು ಪ್ರಸ್ತಾಪನೆ ಮಾಡಿ ಏನು ಶಾಮನೂರು ಏನು ರೈತರನ್ನ ಒಕ್ಕಲೆಬ್ಬಿಸಿದ್ದು ಅದು ಒಕ್ಕಲೆಬ್ಬಿಸಿದ್ರಿಂದ ರೈತರೆಲ್ಲ ಹೋಗಿ ಮನವಿ ಮಾಡ್ಕೊಂಡಕ್ಕೆ ಮಾನ್ಯ ಶಾಸಕರೈತಲೆ ಮಾನ್ಯ ಶಾಸಕರು ರೈತರನ್ನೆಲ್ಲ ಒಗ್ಗೂಡಿಸಿ ನಿಮ್ಮ ಜಮೀನನ್ನು ನಾನು ಒಂದು ಇಂಚು ಎಸ್ ಎಸ್ ಫರ್ಟಿಲೈಸರ್ಗಾಗಿ ಎಸ್ ಎಸ್ ಸ್ಯಾಮ್ಸನ್ ಡಿಸ್ಲೇರಿಗಾಗಲಿ ನಾನು ಕೊಡಲ್ಲ, ಅವರ ವಿರುದ್ಧ ಸಮರ ಸಾರ್ತೇವೆ ಅಂತಂದು ಹೇಳಿದ್ದಕ್ಕೆ ಮಾನ್ಯ ಎಸ್ ಎಸ್ ಮಲ್ಲಣ್ಣನವರು ಬಿ ಪಿ ಹರೀಶ್ ಅವರ ವಿರುದ್ಧ ಎಸ್ ಪಿ ಮೇಡಮ್ನವ್ರನ್ನ ಎತ್ತಿಕಟ್ಟಿ, ಏನು ನೀವೆಲ್ಲ ದೊಡ್ಡ ದೊಡ್ಡ ಅಧಿಕಾರದಲ್ಲಿದ್ದೀರಾ, ನೀವು ಶಾಮನೂರು ಮನೆ ಬಾಗಿಲು ಕಾಯಬಾರ್ದು ಅನ್ನೋ ಉದ್ದೇಶಕ್ಕೆ ಹೇಳಿರೋ ಮಾತದು, ನೀವು ನಾಯಿ ಅಂತಂದು ಹೇಳಿಲ್ಲ. ಹಾಗಾಗಿ ಇಡೀ ರೈತ ಸಮುದಾಯ ಮತ್ತು ದುಗ್ಗಾವತಿ ಆಗಿರ್ಬೋದು, ಚಿಕ್ಕಬಿದ್ರಿ, ಒಟ್ಲಹಳ್ಳಿ, harihara ತಾಲೂಕಿನ ಸಮಸ್ತ ರೈತರು ಬಿ ಪಿ ಹರೀಶ್ ಅಣ್ಣವ್ರ ಪರವಾಗಿ ನಾವು ಇರ್ತೇವೆ. ನೀವು I A S I A S officer ಆಗಿ ನೀವು ಅಲ್ಲಿ ಬಿಸಿಲಾಗ ನಿಮ್ಮನ್ನು ತಾಸು ಗಂಟ್ಲೆ, ಎರಡು ತಾಸು ಗಂಟ್ಲೆ, ಮೂರು ತಾಸು ಗಂಟ್ಲೆ ನಿಮ್ಮನ್ನು ನಿಲ್ಲಿಸ್ತಾರೆ. ನೀವು ಆ ಥರ ಕಾಯಬಾರ್ದು ಅನ್ನೋ ಉದ್ದೇಶಕ್ಕೆ ಆ ಮಾತನ್ನು ಬಳಸಿದ್ದಾರೆ. ಹಾಗಾಗಿ ಅವರ ಮೇಲೆ ಕಂಪ್ಲೇಂಟ್ ಮಾಡಿ ಕೆ ಟಿ ಜಿ ನಗರದಲ್ಲಿ ಮತ್ತು ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿ, ಮತ್ತು ಮಹಿಳಾ ಆಯೋಗದವರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಭದ್ರಾವತಿಯಲ್ಲಿ ಸಂಗಮೇಶ್ ಮಗ ಮಹಿಳಾ ಅಧಿಕಾರಿಗಳಿಗೆ ಯಾವ ಥರ ಯಾವ ಥರ ಬೇಕಾ ಯಾವ ಥರ ಮಾತಾಡ್ತಿದ್ದ Siddaramaiah ನವರು ಕಾಪಾಡ್ಕೊಡಕ್ಕೆ ಹೋದ್ರು ಒಬ್ಬ D S D Y S ಪಿನ. ನಾಚಿಕೆ ಆಗಲ್ಲ ನಿಮಗೆ? ಒಬ್ಬ davanagere ಯಲ್ಲಿ ಒಬ್ಬ ಏಕೈಕ ಶಾಸಕನ ವಿರುದ್ಧ ಮಾತಾಡ್ತಿರಲ್ಲ ನೀವೆಲ್ಲ ಸೇರಿ. ಇದೇ ಎಸ್ ಎಸ್ ಮಲ್ಲಣ್ಣನವರು ಏನೋ ಜಿಂಕಿ ಮಾಂಸ ಏನ ತಿಂದಾಗ ಕೋರ್ಟ್ ಮುಖಾಂತರ ಅದನ್ನ ಹೋಗಿ ಇದೇ ನಮ್ಮ bjp ಅವರು ಅವಾಗ ಮಾಡ್ಬೇಕಾಯ್ದ್ರೆ ಬೇಜಾನ್ ಕೇಸ್ ಮಾಡ್ಬೋದಾಗಿತ್ತು ಎಸ್ ಎಸ್ ಮಲ್ಲಣ್ಣವ್ರ ಮೇಲೆ. ಅಂತ bjp ಅವರು ಅಂತ ನೀಚ ಕೆಲಸವನ್ನ ಮಾಡಲಿಲ್ಲ. ಈಗ davanagere ಯಲ್ಲಿ ಏಕೈಕ ಒಬ್ಬ ಶಾಸಕನ ಯಾವ ರೀತಿ ನೀವು ನಡ್ಸ್ಕೊಂತಿದ್ದೀರಾ?
ಇವರು ಒಡೆತನದಲ್ಲಿರ್ತಕ್ಕಂಥ ಶಾಮನೂರು ಶುಗರ್ಸ್ ಅಂಡ್ ಡಿಸ್ಲೇರಿಸ್ ಮುನ್ನೂರ ಐವತ್ತು ಎಕರೆಯನ್ನು ಈಗ ಇನ್ನೂರ ಇಪ್ಪತ್ತೆಂಟು ಎಕರೆ ತೊಂಬತ್ತೊಂದು ಸೆಂಟ್ಸನ್ನು ತೊಂಬತ್ತೊಂಬತ್ತರಲ್ಲೇ ಇವರು ಇದನ್ನು ಮಾಡಿದ್ರು ಸರ್. ಲೀಸ್ ಅಗ್ರಿಮೆಂಟ್ ಅಂತ ಮಾಡ್ಕೊಂಡು ಅದರಲ್ಲಿ ರೈತರು ಎಸ್ ಸಿ ಎಸ್ ಟಿ ಜಮೀನುಗಳು ಭಾಳ ಇದ್ದವು ಸರ್. ನೂರ ಹದಿಮೂರು ಎಕರೆ ಎಪ್ಪತ್ತೊಂದು ಸೆಂಟ್ಸ್ ಜಮೀನು ಇನ್ನೂರ ಮೂವತ್ತಾರು ಸಿ ಒಳಗೆ ಅದರಲ್ಲಿ ಇರ್ತಕ್ಕಂಥ ಜಮೀನು ನೂರ ಹನ್ನೊಂದು ಎಕರೆ ಎಪ್ಪತ್ತೊಂದು ಸೆಂಟ್ಸನ್ನು ಎಲ್ಲ ಎಸ್ ಸಿ ಎಸ್ ಟಿ ಅವರಿಗೇನೆ ಕೊಟ್ಟಿದ್ದು ಸರ್. ಅದು ಗ್ರ್ಯಾಂಟ್ ಕೊಟ್ಟಿರೋದು ತೊಂಬತ್ತೊಂಬತ್ತರಲ್ಲಿ ಗ್ರ್ಯಾಂಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಅವರೆಲ್ಲ ರೈತರು ಎಂಬತ್ತರದ್ದನು ಸಾಗುವಳಿಯಲ್ಲಿ ಅದಾರೆ, ಪೂರ ಎಲ್ಲ ಪೋಡಿ ಎಲ್ಲ ಮಾಡ್ಕೊಂಡಿದ್ದಾರೆ ಸರ್, ಎಲ್ಲ ಆಗೈತೆ. ಅವ್ರಿಗೆ ಗ್ರ್ಯಾಂಟ್ ಸರ್ಟಿಫಿಕೇಟ್ನೂ ಕೊಟ್ಟರು. ಗ್ರ್ಯಾಂಟ್ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಇವರು ತೊಂಬತ್ತೊಂಬತ್ತರ ಗ್ರ್ಯಾಂಟ್ ಸರ್ಟಿಫಿಕೇಟ್ ಕೊಟ್ಟಾರ, ತೊಂಬತ್ತೆಂಟರಲ್ಲಿ ಇವರು ಕೆ ಡಿ ಬಿ ಗುಲ್ಬರ್ಗದಿದ್ದ ಲೀಸ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಸರ್. ರೈತರು ರೈತರ ಹೆಸರಲ್ಲಿ ಇರ್ತಕ್ಕಂಥ ಜಮೀನನ್ನು ಅವ್ರವ್ರಿಗೆ ಬೇರೆ ಬೇರೆ ರಿಲೀಸ್ ಮಾಡಿ ಕೊಟ್ಟಿದ್ದಾರೆ. ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಗ್ರ್ಯಾಂಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ತೊಂಬತ್ತೆಂಟರಲ್ಲಿ ಇವರು ಲೀಸ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ.